ನಮಸ್ಕಾರ, ಹಲೋ, chings desi chinese ಕಿಚನ್ಗೆ ಸುಸ್ವಾಗತ. ನನ್ನ ಹೆಸರು ahalya ballal. ಇವತ್ತು ನಾವು ದೇಸಿ chinese ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನು ಒಲೆ ಮೇಲೆ ಕಡಾಯಿ ತಗೊಂಡು ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ, ಆಯಿತಾ? ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಬೋದು. ನಾನು ಮಾತ್ರ ಇವತ್ತು ಸುಮಾರು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಹಾಕಿದ್ನಾ? ಆಮೇಲೆ ಚಾಪ್ಡ್ ವೆಜಿಟೇಬಲ್ಸ್ ತೊಗೋಬೇಕು, ತುಂಡು ಮಾಡಿದ್ದು ತರಕಾರಿಗಳನ್ನು. ನಿಮಗೆ ಇಷ್ಟವಾದದನ್ನು ತೊಗೋಬೋದು. ನಾನು ಮಾತ್ರ ಇವತ್ತು ಕ್ಯಾರೆಟು, ಬೀನ್ಸು, ದೊಣ್ಣೆಮೆಣಸು, ಈರುಳ್ಳಿ ಮತ್ತು ಕ್ಯಾಬೇಜ್ ಹಾಕ್ತಾಯಿದ್ದೀನಿ. ಹಾಕಿದ್ನಾ? ಹೀಗೆ ಬಾಡಿಸ್ತಾ ಇರಬೇಕು. ಒಂದು 2-3 ನಿಮಿಷ ಸಾಕು. ಜಾಸ್ತಿ ಸ್ಟರ್ ಫ್ರೈ ಮಾಡೋದು ಬೇಡ, ಯಾಕಂದರೆ ತರಕಾರಿ ತುಂಬ ಮೆತ್ತಗಾಗುತ್ತೆ. And we want to keep the crunchiness, Kurkure ಇರಬೇಕಲ್ವ ತರಕಾರಿ. ಇದಕ್ಕೆ ನಾವು ಅನ್ನ ಹಾಕಬೇಕಾಗತ್ತೆ. ಬಾಯ್ಲ್ಡ್ ರೈಸ್ ಇವತ್ತೇ ಮಾಡಿದ್ದು ಆಗಿರ್ಬೋದು, ಅಥವಾ ನಿನ್ನೆ ಮಾಡಿದ ಅನ್ನ ಉಳಿದಿದ್ರೆ ಅದನ್ನು ಹಾಕ್ಬೋದು ನೀವು ಬೇಕಾದರೆ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಇವತ್ತಿದೇ ಅನ್ನ ಆಗಿರಲಿ ನಿನ್ನೆದೇ ಅನ್ನ ಆಗಿರಲಿ, ಅದು ರೂಮ್ ಟೆಂಪ್ರೇಚರ್ನಲ್ಲಿ ಇರಬೇಕು. ಇಲ್ಲಾಂದರೆ ಅದು ತುಂಬ ಮೆತ್ತಗಾಗಿ ತುಂಡಾಗಿಬಿಡುತ್ತೆ. ಅನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಒಂದು 2-3 ನಿಮಿಷ. ತರಕಾರಿ ಮತ್ತು ಅನ್ನ ಹೀಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಒಂದು 2-3 ನಿಮಿಷ ಹೀಗೆ ಸ್ಟರ್ ಫ್ರೈ ಮಾಡ್ತಾ ಇರಬೇಕು. ಇನ್ನು ಇದಕ್ಕೆ ching's ಫ್ರೈಡ್ ರೈಸ್ ಮಸಾಲ ಹಾಕ್ತಾಯಿದ್ದೀನಿ. ಇಲ್ಲಿದೆ ಪ್ಯಾಕೆಟು. ಪ್ಯಾಕೆಟನ್ನು ಕತ್ತರಿಸಿ ಮಸಾಲಾನ ಹೀಗೆ ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ಹಾಕಿ ತಿರ್ಗಾ ಸ್ಟರ್ ಫ್ರೈ ಮಾಡ್ತಾಯಿದ್ದೀನಿ. ಬಾಡಿಸ್ಬೇಕು 1-2 ನಿಮಿಷ ಅಷ್ಟೇ. ತಗೊಳ್ಳಿ, ನಮ್ಮ desi Chinese fried rice ready, serve ಮಾಡೋದಕ್ಕೆ ತಯಾರು. ಇನ್ನು ಇದನ್ನು ಬಡಿಸೋದಕ್ಕೆ ಮೊದಲು ನಾನು ಗಾರ್ನಿಷಿಂಗ್ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ಪ್ರಿಂಗ್ ಅನಿಯನ್ಸನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹೀಗೆ ಹಾಕ್ಕೊಂಡು ಆಮೇಲೆ ಸರ್ವ್ ಮಾಡಿದರೆ ಉತ್ತಮ. ಎಷ್ಟು ಸುಲಭದಲ್ಲಿ ತಯಾರಾಗುತ್ತೆ ನೋಡಿ. ಮೂರೇ ಸುಲಭ ಹಂತಗಳಷ್ಟೇ. ಉಪ್ಪು ಹಾಕೋದು ಬೇಡ, ಬೇರೆ ಯಾವುದೇ ಸಾಸ್ ಹಾಕೋದು ಬೇಡ. ಈ ಮಸಾಲೆಲ್ಲ ಎಲ್ಲನೂ ಇದೆ. ನೀವು ಮಾಡಿ ನೋಡಿ, ಸವಿದು ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
I love desi Chinese.